Hi friends, welcome to Dhruti Kiran vlogs. So ನಾವಿವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ, ನಾಲ್ಕನೇ ಆಷಾಢ ವಾರದ್ದು. ಆ್ಯಕ್ಚುಲಿ ಇವತ್ತು ಲಾಸ್ಟ್ನೇ ಫ್ರೈಡೇ ಇರೋದ್ರಿಂದ ಫುಲ್ ರಶ್ ಇರುತ್ತೆ. ಹಾಗಾಗಿ ನಾವು ನೈಟೇ ಟ್ರಾವೆಲ್ ಮಾಡ್ತಾ ಇದ್ದೀವಿ, ಅರ್ಲಿ ಮಾರ್ನಿಂಗ್ ದರ್ಶನ ಮಾಡೋಣ ಅಂತ. ಸೊ ಬನ್ನಿ, ನಮ್ಮ ಜರ್ನಿ ಹೇಗಿರುತ್ತೆ ಅಂತ ಈ ವ್ಲಾಗಲ್ಲಿ ನೀವು ನೋಡ್ಬೋದು. ಇವತ್ತು ನಮ್ಮ ಜೊತೆ ನನ್ನ ತಂಗಿ ಪಲ್ಲವಿ ಬರ್ತಾ ಇದ್ದಾಳೆ. ಇವಳು ನಮ್ಮ ಕಸಿನ್ ಸಿಸ್ಟರು. ಆ್ಯಂಡ್ ನನ್ನ ತಮ್ಮ ಇದ್ದಾನೆ, ಅವನು ಶೆಲ್ಲಲ್ಲಿ ತಿಂಡಿ ತರೋದಕ್ಕೆ ಹೋಗಿದ್ದಾನೆ. ಅವ್ನು ಬಂದಮೇಲೆ ಅವನ ಪರಿಚಯ ಮಾಡಿಕೊಡ್ತೀನಿ.
ಅದು ನಮ್ಮ ಇದು ಅತ್ತೆ ಇವನ್ ಕೆಂಪಣ ಕೊಡ್ತಿರ್ಲಿಲ್ಲ. ಏನ್ ಸಿಡಿತೈತಿ ಹುಡುಗ, ಏನ್ ಮೆರಿತೈತೆ, ಆ? ಅಲ್ಲ, ನಿನಗೆ ಒಂದೇ ಒಂದು ಕಾರ್ ಕೊಡ್ತಾನ ಅವನು. ಆ ಲಕ್ಷ್ಮಯ್ಯ ನೋಡು, ನೀನ್ ಮಾಡಿ ಇಕ್ಕಿದ್ಯಾ, ಹಂಗ ಆಡಿಸ್ತೈತಿ ನಿನಗೆ. ಯಪ್ಪ.
ಆಮೇಲೆ ಅಲ್ಲಿ ಹಾಕ್ದಾಗ ಬರೋದ ಮುಂದಕ್ಕೆ, ನಾನು ಮುಂದಕ್ಕೆ ಬರ್ತೀನಿ ಮುಂದಕ್ಕೆ ಬರ್ತೀನಿ ಅನ್ನೋದು ಅಲ್ಲೇ ಕುತ್ಕೊಳ್ಳೋದು.
ಅಲ್ಲೇ ಕುತ್ಕೊಳ್ಳೋದು. ನನಗೆ ಕರೆಕ್ಟ್ ಆಗೈತಪ್ಪ ಅಂತ ಯಾವ್ದಾರ ಕೆಂಪಣ ತಗೊಂಡೋಗಿ ಹಳ್ಳಕ್ ಪಳ್ಳಕ್ ಇಳ್ಸೋದು. ಅಬ್ಬಾ, ಎದೆ ಮೂಳೆ ಲಕ್ಷ್ಮಯ್ಯ, ಎದೆ ಮೂಳೆ ಮುರ್ಸ್ಕೊಂಡು, ಅಬ್ಬಾ, ಎದೆ ಮೂಳೆನೇ ಮುರಿದೋಯ್ತು ನಂದು ಅನ್ನೋದು. ಅಯ್ಯೋ, ಒಳ್ಳೆ ಕಾಮಿಡಿಗಳ.
ಶ್ರೇಯ ಏನಿತ್ತು ಅವಾಗ?
ಆ?
ಶ್ರೇಯ ಏನಿತ್ತು?
ಮೈಸೂರಿಗೆ ರೀಚ್ ಆದೋ. ರೀಚ್ ಆದಾಗ 1:30 ಆಗಿತ್ತು.
ಲೇಡೀಸು ಸ್ವಲ್ಪ ಜನ ಆ ಕಡೆ ದೂರದವ್ರು ಬಂದು ಮಲ್ಕೊಂಡ್ಬಿಟ್ಟಿರ್ತಾರೆ.
ಫಸ್ಟು ಸ್ಟಾರ್ಟಿಂಗ್ ಪಾಯಿಂಟ್ ಇದ್ದಿದ್ದು ಲಲಿತ್ ಮಹಲ್ ಗ್ರೌಂಡಲ್ಲಿ. ಸೊ ಅಲ್ಲಿಂದ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು, ಬಸ್ 6 ಓ ಕ್ಲಾಕಿಗೆ ಬರುತ್ತೆ. ಬಸ್ ಬಂದು 6 ಓ ಕ್ಲಾಕಿಗೆ ನಮ್ಮನ್ನು ಬೆಟ್ಟದ ಹತ್ರ ಕರ್ಕೊಂಡು ಹೋಗುತ್ತೆ. ಬೆಟ್ಟದ ಮೇಲೆ ಹೋದ್ರೂ ಸಹ 300 ಅವ್ರ separate entry and 2000 rupees ಅವ್ರಿಗೆ ಸಪ್ರೇಟ್ ಎಂಟ್ರಿ ಆ್ಯಂಡ್ ಫ್ರೀ ದರ್ಶನಕ್ಕೆ ಸಪ್ರೇಟ್ ಎಂಟ್ರಿ ಮಾಡಿದರು. ಸೊ ನಮ್ಮದು 300, ಸ್ವಲ್ಪ ಕ್ಯೂ ಕಮ್ಮಿ ಇತ್ತು. ನಾವು 300 ರುಪೀಸ್ದು ಟಿಕೆಟ್ಸ್ ತೊಗೊಂಡಿದ್ದು, 3 ಮೆಂಬರ್ಸು. 2000 ರುಪೀಸ್ ಟಿಕೆಟ್ಸು ಇತ್ತು, ಹಾಗೆ ಫ್ರೀನೂ ಇತ್ತು. ಸೊ ನಾವು 300 ತೊಗೊಂಡು ಲೈನಲ್ಲಿ ನಿಂತಿದ್ದೀವಿ. ಟೈಮ್ ಆಗ್ತಾ ಆಗ್ತಾ ಫುಲ್ ಕ್ರೌಡ್ ಆಗೋಯಿತು. ಸೊ ನಾವು ಮಾರ್ನಿಂಗ್ ಬೇಗನೆ ಬಂದಿದ್ದು ನಮಗೆ ಈಸಿ ಆಯಿತು. ನಾವು ಬಂದಾಗ ಆಲ್ಮೋಸ್ಟ್ ಒಂದು 50 ಟು 60 ಮೆಂಬರ್ಸ್ ಏನೋ ಇದ್ದರು. ಸೊ ಈಗ ನೋಡಿದ್ರೆ ಹತ್ತತ್ರ ಒಂದು 2000 ಮೆಂಬರ್ಸ್ ಆಗಿಬಿಟ್ಟಿದ್ರು. ಸೊ ಬಸ್ ಬಂತು. ಫಸ್ಟು 2000 ರುಪೀಸ್ ಅವ್ರದ್ದು ಬಸ್ ಬಂತು. ಅವ್ರದ್ದು ಐರಾವತ ಬರುತ್ತೆ. ಸೊ ನಮ್ಮದು ನಾರ್ಮಲ್ ಬಸ್ ಹತ್ಕೊಂಡಿದ್ದೀವಿ.
ಬಸ್ ಬಂದಾಗ 6 ಓ ಕ್ಲಾಕ್ ಆಗಿತ್ತು. ಸೊ ನಾವು ಕ್ಯೂ ಅಲ್ಲಿ ನಿಂತಾಗ ಹತ್ತತ್ರ 1:30 ನೈಟ್ ಆಗಿತ್ತು. ಹತ್ತತ್ರ 5 ಅವರ್ಸ್ ವೆಯ್ಟ್ ಮಾಡಿದ್ದೀವಿ. ಸೊ ಮಾರ್ನಿಂಗ್ ಬೆಟ್ಟ ಹತ್ತಬೇಕಾದ್ರೆ ತುಂಬ ಖುಷಿ ಆಗ್ತಾಯಿತ್ತು. ಲೈಕ್ ಆ ಗ್ರೀನರಿ ಎಲ್ಲ ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ತುಂಬ ಚೆನ್ನಾಗೂ ಇತ್ತು ಸಹ. ಟೆಂಪಲ್ ಹತ್ರ ಇನ್ನೇನು ರೀಚ್ ಆಗೋ ಟೈಮಲ್ಲಿ ಫುಲ್ ಬೆಳಕಾಗೋಗಿತ್ತು ಆಲ್ರೆಡಿ. ಮಂಜು ಮಂಜೆಲ್ಲ ಹಾಗಾಗಿ ಇತ್ತು. ನೋಡೋದಕ್ಕೆ ತುಂಬ ಖುಷಿಯಾಗಿತ್ತು. 300ಗೆ ಒಂದು ಕಂಪಾರ್ಟ್ಮೆಂಟು ಆ್ಯಂಡ್ 2000 ರುಪೀಸ್ಗೆ ಒಂದು ಸೈಡು ಆ್ಯಂಡ್ ಫ್ರೀ ದರ್ಶನಕ್ಕೆ ಒಂದು ಸೈಡು ಎಲ್ಲ ಡಿವೈಡ್ ಮಾಡಿದರು. ಸೊ 300 ರುಪೀಸಲ್ಲಿ ನಾವು ಬೇಗನೆ ಹೋಗಿರೋದ್ರಿಂದ ನಾವು ತಕ್ಷಣ ಫಸ್ಟ್ ಹೋಗಿದ್ದು. ಒಂದು 500 ಮೆಂಬರ್ಸ್ ನಮ್ಮ ಮುಂದೆ ಇದ್ದರು ಅನಿಸುತ್ತೆ ಅಷ್ಟೇನೆ. ನೋಡಿ, ಮಂಜೆಲ್ಲ ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಗೋಪುರ, ದೇವರಿಗೆ ಅಲಂಕಾರ ಮಾಡಿದ್ದಿದ್ದು, ಆ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ತುಂಬ VIP ಸಹ ಬಂದಿದ್ದರು. ಅವ್ರದ್ದೆಲ್ಲ ನಾನು ಫೋಟೋಸ್ ಆಗಲಿ ವಿಡಿಯೋಸ್ ಆಗಲಿ ತೊಗೊಳ್ಲಿಲ್ಲ, because ಅದೆಲ್ಲ ನನಗೆ ಸ್ವಲ್ಪ ಇಷ್ಟ ಆಗೋದಿಲ್ಲ. ವೆಯ್ಟ್ ಮಾಡಿದ್ದಕ್ಕೂ ಒಳ್ಳೆ ದರ್ಶನನೇ ಆಯಿತು. ಟೂ ಟೂ ಟೈಮ್ಸ್ ದರ್ಶನ ಮಾಡಿದ್ದೀನಿ ಆ್ಯಂಡ್ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು ಈ ಟೈಮಲ್ಲಿ ಹೋಗಿದ್ದು. ಆ್ಯಂಡ್ ನಾವು ಕಸಿನ್ಸ್ ಮಾತ್ರ ಹೋಗಿದ್ದಷ್ಟೇನೆ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದಮೇಲೆ ತುಂಬ ಖುಷಿ ಆಯಿತು. ನಾನು ತುಂಬ ಹೆದ್ರುಕೊಂಬಿಟ್ಟಿದ್ದೆ, ತುಂಬ ಕ್ರೌಡ್ ಇರುತ್ತೆ ಲಾಸ್ಟ್ನೇ ಶುಕ್ರವಾರ ಆದ್ದರಿಂದ ಅಂತ. ಬಟ್ ಅಂಥ ರಿಸ್ಕೇನು ಆಗಲಿಲ್ಲ. ತುಂಬ ಕೂಲಾಗೆ ದರ್ಶನ ಎಲ್ಲ ಚೆನ್ನಾಗಾಯಿತು. ದರ್ಶನ ಒಂದು 20 ಮಿನಿಟ್ಸಲ್ಲಿ ಆಗೋಯಿತು. ಒಳ್ಳೆ ದರ್ಶನನೇ ಆಯಿತು. ಮುಗಿಸ್ಕೊಂಡು ಹೊರಗೆ ಬಂದು, ಸೊ ಅದು ನಾವು ಬಸ್ ಮೇಲೆ ಕರ್ಕೊಂಡೋಗಿದ್ದ ಬಸ್ಸೇ ರಿಟರ್ನ್ ಕೆಳಗೆ ಕರ್ಕೊಂಬರುತ್ತೆ. ಸೊ ಕೆಳಗಡೆ ಬಂದಾಗ ಆಲ್ರೆಡಿ 7 ಆಗಿತ್ತು. ನಾವು ಕೆಳಗೆ ಬಂದಾಗ ಯಾರೂ ಅಷ್ಟು ಜನನೇ ಇರಲಿಲ್ಲ. ಕ್ಯೂ ಅಲ್ಲಿ ಸಹ ನಾನು ನೋಡಿದೆ, ಯಾರೂ ಅಷ್ಟು ಜನ ಇರಲಿಲ್ಲ. ನೋಡ್ತಾ ಇದ್ದೀರಲ್ಲ, ಏನು ಹತ್ತತ್ರ ಒಂದು 500 ಮೆಂಬರ್ಸ್ ಅಷ್ಟೇ ವೆಯ್ಟಿಂಗಲ್ಲಿದ್ದರು. ನಾವು ಹೋಗಬೇಕಾದ್ರೆ ಸ್ವಲ್ಪ ಜನ ಜಾಸ್ತಿ ಇದ್ದರು. ಮುಗಿಸ್ಕೊಂಡು ಭೂವರಾಹ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬರ್ತಾ ನನಗೆ ಈ ಹಳ್ಳಿದು ವಾತಾವರಣ, ಆ ಗ್ರೀನರಿ ಎಲ್ಲ ತುಂಬಾ ಇಷ್ಟ. ಅದನ್ನೆಲ್ಲ ಸ್ವಲ್ಪ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡೇ ಟ್ರಾವೆಲ್ ಮಾಡಿದೆ.
ನನ್ನ ಸಿಸ್ಟರ್ ಪಲ್ಲವಿಗೆ ಆಫೀಸಿಗೆ ಲೇಟ್ ಆಗೋಗಿತ್ತು. ಅವ್ರ ದರ್ಶನ ಮುಗಿಸ್ಕೊಂಡು ಡೈರೆಕ್ಟ್ ಬೆಂಗಳೂರಿಗೆ ಹೋಗೋಣ ಅಂದಿದ್ಲು. ಸೊ ಅವಳನ್ನ ಸ್ವಲ್ಪ ಗೋಳಿಕೊಂಡು.
ಪಲ್ಲವಿ ಇನ್ನೊಂದ್ಸಲ ಬರಲ್ಲ ನಮ್ ಜೊತೆ. ಯಾಕೆ ಬರಲ್ಲ ಹೇಳು ಒಂದ್ಸಲ. ಏನಕ್ಕೆ ಪಲ್ಲವಿ ಬರಲ್ಲ?
ಎಷ್ಟು ಗಂಟೆಗೆ ಹೋಗ್ತೀವಿ?
12:30.
2:30.
12:30ಗೆ ಜಂಪ್ ಆಗೋದು ಅಲ್ಲೇ. ಸುಳ್ಳು ಹಂಗಾಗದು.
ಅವಳು ತಲೆ ಕೆಳಗ್ ಮಾಡಿದ್ರು ಆಗಲ್ಲ ಅದು.
ಆಗಲ್ಲ.
ಅಣ್ಣ, ನೀವು ಇದನ್ನ ಯಾಕೆ ಚಾಲೆಂಜ್ ಆಗಿ ತಗೊಂತ ಇಲ್ಲ?
ಏ, ನೀವು ತಲೆ ಕೆಡಿಸ್ಕೊಬೇಡಿ.
ಏ ಏ
ಇವಳು ಮಾತಾಡೋ ವಾಯ್ಸೇ ಕಿವಿಗೆ ಹಾಕೋಬೇಡಿ. ನಿಧಾನಕ್ಕೆ ಕೂಲಾಗಿ ಹೋಗಿ.
ನಿಧಾನಕ್ಕೆ ಹೋದ್ರೆ ರೋಡ್ ಸಾಗ್ತದೆ, ಜೋರಾಗಿ ಹೋದ್ರೆ ರೋಡ್ ಸಾಗಲ್ಲ.
ಆ ನೋಡಿ, ಹೇಳಿದ್ರು ಪಾಯಿಂಟ್.
ಇದೀಗ
ನಿಧಾನಕ್ಕೆ ಹೋದ್ರೇನೆ ರೋಡ್ ಸಾಗದ್ ಬೇಗ. ನಾವ್ ಹೆಂಗ್ ಬೇಕಂಗ್ ಬರಲ್ಲ, ಹೋಗ್ಬಿಟ್ಟು ರೋಡ್ ಸಾಗಲ್ಲ.
ನೀವು
ನಂಗೆ ಪಾಪ ಮೂರ್ ಜನ ಒಂದು ಪಲ್ಲವಿ ಒಂದಾಗ್ಬಿಟ್ಲಲ್ಲಪ್ಪ. ಪಲ್ಲವಿ, ಏನಾದ್ರು ಒಪಿನಿಯನ್? ಪಲ್ಲವಿ ಕಲಕ್ಕುಗೆ ಏನ್ ಅಂದಿದ್ದವಳು?
ಇದೆ ಇದೆ.
ಏನಂದಿದ್ದು ಹೇಳ, ವರ್ಡ್ ಮರ್ತೋಯ್ತು. ಏನ?
ತಿಪ್ಪೆ ಶೋಕಿ, ತಿಪ್ಪೆ ಶೋಕಿ.
ತಿರುಪೆ ಶೋಕಿ. ನನ್ ಯಾವ ಶೋಕಿ ಅನ್ಬೋದು ಪಲ್ಲವಿ ನೀನು? ನನ್ನ ಯೂಟ್ಯೂಬ್ ಚಾನೆಲ್ ಬಗ್ಗೆ ಏನಾದ್ರು ಎರಡು ಮಾತುಗಳಾಡು ಪಲ್ಲವಿ.
ಇದು ಹೇಳ್ತದೆ ಬೇಕಾದ್ರೆ ಏನ್ ತಿಪ್ಪೆ ಶೋಕಿ ತಕ.
ಏನಾದ್ರೂ ಒಂದು ಎರಡು ವಾಕ್ಯದಲ್ಲಿ ವಿವರಿಸಿ ಪಲ್ಲವಿ.
ಹಾಗೆಲ್ಲ ಹೇಳಲ್ಲ. ಏನ್ ನಾವ್ ಅಕ್ಕ ಹಂಗ್ ಸಿಡಿತೈತೆ,
ಏನ್ ಬೆರೀತೈತೆ.
ಏನ್ ಸಿಡಿತೈತೆ?
ಹಾ, ಆಮೇಲೆ ಅಷ್ಟಕ್ಕೆ ನಿಲ್ಸಲ್ಲ ನೀನು.
ಅಕ್ಕ, ಇವತ್ತೊಂದು ಆಫೀಸ್ಗೆ ಹೋಗ್ಬಿಟ್ಟು ಅಕ್ಕ.
ನಿಜ ಆಗ್ತೀನಿ ಗುರು, ಈ ಶಾಪ ನನಗೆ ಬೇಜಾರ್ ಮಾಡಿದವ್ರು ಯಾರಿಗೂ ಒಳ್ಳೇದಾಗಿಲ್ಲ ಇನ್ನೂ ನಾನ್ ನೋಡ್ದಂಗೆ.
ಅಕ್ಕ.
ಹೌದಾ?
ಈಗ ಮತ್ತೆ ಕಳೆ ಬಂದ್ಬಿಡ್ತದೆ.
ಹತ್ರ ಬರ್ತೈತಲ್ಲ ರೋಟಲ್ಲಿ, ಅಲ್ಲಿ ಪಟ್ಟಿಗೆ ಹಾಕೇಳ್ತೀನಿ.
ಕಳೆ ಕಳೆ ಬಂತದ.
ಸಿಂಗಲ್ ಸಿಗುತ್ತೆ ಬಂದಿರೋದು.
ಭೂವರಾಹ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅದ್ರ ಪಕ್ಕದಲ್ಲೇ ಇರೋಂತಹ ನದಿ ಹತ್ರ ಒಂದು ವಿಡಿಯೋಸ್ ತೊಗೊಂಡು ತುಂಬ ಚೆನ್ನಾಗಿತ್ತು ಇದು ವ್ಯೂ. ದೇವಸ್ಥಾನದ ಒಳಗಡೆ ವೀಡಿಯೋಸ್ ಫೋಟೋಸ್ ಏನೂ ತೆಗಿಯೋ ಹಾಗಿಲ್ಲ, ಹಾಗಾಗಿ ದರ್ಶನ ಮುಗಿಸ್ಕೊಂಡು ರಿಟರ್ನ್ ಆಗ್ತಾಯಿದ್ದೀವಿ. ಪಲ್ಲವಿಗೆ ಲೇಟ್ ಆಗೋಗಿದೆ ಅವಳ ಆಫೀಸ್ಗೆ ಹೋಗೋದು. ಸೊ ಹಾಗಾಗಿ ದರ್ಶನ ಮುಗಿಸ್ಕೊಂಡು ಇಲ್ಲಿಂದ ಮಣ್ಣು ತೊಗೊಂಬಂದರೆ ತುಂಬ ಒಳ್ಳೆಯದಾಗುತ್ತೆ ಅಂದರು. ಸೊ ಮಣ್ಣು ಸಹ ತಗೊಂಡು ರಿಟರ್ನ್ ಆದ.
ಬಾಯ್ ಪಲ್ಲವಿ, ಬಾಯ್.
ಬಾಯ್ ಬಾಯ್, ಸಾರಿ ಕಿರಿಕಿರಿ ಆಗಿದ್ರೆ.
ಫೈನಲಿ 1:45ಗೆ ಹೋಗ್ತಿದ್ಯಾ?
ಬಾಯ್.
ಬಾಯ್ ಬಾಯ್.
ಫೋನ್ ಮಾಡ್ತೀನಿ.
ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.